ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ಕರ್ನಾಟಕದಲ್ಲೂ ಒಬ್ಬ ಪಪ್ಪು ಇದು ಉಟ್ಕೊಂಡ ಈಗ ಹೊಸ್ದಾಗಿ. ಏನಪ್ಪ ಪಪ್ಪು ಕೆಲಸ ಅಂದರೆ, ರಾಜ್ಯದಲ್ಲಿ ಏನು ಸಮಸ್ಯೆ ಇದೆ, ಏನಾಗುತ್ತಾ ಇದೆ, ಏನು ಹೆಚ್ಚು ಕಡಿಮೆ ಆಗ್ಬೋದು ಅಂತ ಯೋಚನೆ ಮಾಡಿದೆ. ಒಂದು ಸತಿ MLA ಆದ, ಈಗ ಒಂದು ಸತಿ MLC ಆದ. ಯಾರಪ್ಪ ಅವರು ಅಂದರೆ ಯತೀಂದ್ರ ಸಿದ್ದರಾಮಯ್ಯ. ಯತೀಂದ್ರ ಸಿದ್ದರಾಮಯ್ಯ ಹೆಂಗೆ ಅಂತಂದರೆ ರಾಹುಲ್ ಗಾಂಧಿಯ ತಮ್ಮ. ರಾಹುಲ್ ಗಾಂಧಿನೂ ಹಂಗೆ, ಏನು ಹಿಂದೂ ನೋಡಲ್ಲ ಮುಂದೆ ನೋಡಲ್ಲ, ಸುಮ್ಮನೆ ಹೇಳ್ತಾ ಇರ್ತಾನೆ. ಹಂಗಾಯ್ತು ಈಗ ಇವ್ರ ಕತೆನೂ. ಪಪ್ಪು ಯತೀಂದ್ರ ಸಿದ್ದರಾಮಯ್ಯ. ಯತೀಂದ್ರ ಸಿದ್ದರಾಮಯ್ಯ ಅಂದರೆ ಸಿದ್ದರಾಮಯ್ಯನಿಗೂ ಒಂಚೂರು ಹಂಗೆ ಪಪ್ಪು ಬುದ್ಧಿನೇ ಇದೆ ಅಂತ ಅನ್ಕೋತಾ ಇದ್ದೀನಿ ಈಗ. ಮೊದಲು ಜನತಾದಳದಲ್ಲಿ ಇದ್ದ ಬುದ್ಧಿ ಇಲ್ಲ ಇವಾಗ ಇವ್ರಿಗೆ. ಈಗ ಏನಾಗಿದೆ ಅಂದರೆ, ಪಾಪ ಸಿದ್ದರಾಮಯ್ಯ ತಪ್ಪಿಸ್ಕೋಬೇಕು ಈ ಮುಖ್ಯಮಂತ್ರಿ ವಿಷಯನೀಗ, ನಾನೇ ಹೆಂಗಾರು ಮಾಡಿ ತಳ್ಕೊಂಡಂಗೆ ಕರ್ಕೊಂಡೋಗ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ, ಈ ಪಪ್ಪು ಯತೀಂದ್ರ ಏನು ಮಾಡ್ತಾನೆ ಅಂದರೆ, ಆವಾಗ ಆವಾಗ ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ, ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿ ಎಲ್ಲರನ್ನೂ ಮಾತಿಗೆ ಸಿಗಿಸ್ಬಿಡ್ತಾರೆ. ಅದಕ್ಕೆ ಹಿಂದಕ್ಕೆ 50 ಜನ ಮಾತು, ಅದಕ್ಕೆ ತಗೊಳ್ಳಿ ಅವರು DKಶಿ ಕಡೆಯವರು. ಎಕ್ಬಾಲ್ ಅಂತೂ ಅವ್ರಿಗೆ ಬಾಯಿಗೆ ಬಂದಂಗೆ ಹೇಳ್ತಾನೆ ಪುಣ್ಯಾತ್ಮ. ಎಕ್ಬಾಲು ಏನೋ ಭವಿಷ್ಯ ತಿಳಿದವರಾ ಇಲ್ಲ ಹೈಕಮಾಂಡಾ? ಯಾರು ಹೈಕಮಾಂಡು? ಸಿದ್ದರಾಮಯ್ಯನೇ ಹೈಕಮಾಂಡು. ಕಾರಣ ಏನು ಹೇಳಿ, ಯಾಕೆ ಹೈಕಮಾಂಡು ಸಿದ್ದರಾಮಯ್ಯ? ಅವ್ರು ಹೇಳೋದು ಏನು ಗೊತ್ತಾ, ಒಂದೇ ಮಾತು, ಹೈಕಮಾಂಡ್ ಹೇಳಿದ್ರೆ ನಾನೇ ಮುಖ್ಯಮಂತ್ರಿ ಅಂತ. ಇನ್ನೊಂದು ಸತಿ ನಾನೇ 5 ವರ್ಷ ಮುಖ್ಯಮಂತ್ರಿ ಹೈಕಮಾಂಡ್ ಹೇಳಿದ್ರೆ. ಹಿಂಗೆ ಒಂದು ಸತಿ ಉಲ್ಟಾ ಒಂದು ಸತಿ ಸೀದಾ. ಭಾಳ ಚೆನ್ನಾಗಿದೆ ಅವ್ರಿಗೆ. ಈಗ ಬಿಹಾರದಲ್ಲಿ ಎಲೆಕ್ಷನ್ ಸೋತಿದ್ದು ಭಾಳ ಒಳ್ಳೆಯದೇ ಆಯಿತು. ಕಾರಣ ಏನು, ಇದು ಮುಂದಕ್ಕೆ ತಳ್ಳೋಕ್ಕೆ ಅನುಕೂಲ ಆಯಿತು. ಯಾಕೆಂದರೆ ಅವರು ಈಗ ಇವ್ರ ಜೊತೆ ಕಮಿಟ್ ಮಾಡಿ ಒಂದು ಅರ್ಧ ಗಂಟೆ ಕೂತು ಮಾತುಕತೆ ಮಾಡೋ ಅಷ್ಟು ಸಮಯ ರಾಹುಲ್ ಗಾಂಧಿಗೆ ಇಲ್ಲ. ಮತ್ತು ಅಲ್ಲಿ ಕಾಂಗ್ರೆಸ್ನ ಹೈಕಮಾಂಡೇ ಹಂಗೆ, ಇವರು ಹೈಕಮಾಂಡ್ ಹೈಕಮಾಂಡ್ ಅಂತ ಸುಮ್ಮನೆ ಕತೆ ಹೇಳ್ತಾ ಇದ್ದಾರೆ ಅಷ್ಟೇ. ಯಾವ ಹೈಕಮಾಂಡು ಏನೂ ಕೆಲಸ ಮಾಡ್ತಾಯಿಲ್ಲ. ಸಾಲದಕ್ಕೆ ಹೇಳಬೇಕು ಅಂತಂದರೆ ಏನಾಗಿದೆ ಅಂದರೆ, DK ಶಿವಕುಮಾರ್ಗೆ ಒಂದು ಅರ್ಧ ಗಂಟೆ ಟೈಮ್ ಕೊಡೋಕ್ಕಾಗಲ್ವ ಈ ಹೈಕಮಾಂಡ್ಗೆ? ಪಾಪ ಅವನು ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾನಲ್ಲ ನಿಮಗೆ ರಾಹುಲ್ ಗಾಂಧಿಯವರೇ, ನೀವು ಅರ್ಧ ಗಂಟೆ ಟೈಮ್ ಕೊಟ್ಟು ಅವನಿಗೆ ಒಂದು ಡಿಸಿಷನ್ನು ಇಲ್ಲ ಉಂಟು ಎರಡರೊಳಗೊಂದು ಅಂತ ಹೇಳ್ಬಿಟ್ರೆ ಪಾಪ ಅವನು ನಿಮ್ಮದಾಗೆ ಅವನ ದಾರಿ ಅವ್ನು ನೋಡ್ಕೋಬೋದಲ್ವಾ? ಹಾಂ, ಅವ್ರ ದಾರಿ ಅವ್ರು ನೋಡ್ಕೋಬೋದಲ್ವಾ? ಏನು ರೀ ರಾಹುಲ್ ಗಾಂಧಿಯವರೇ, ಏನು ರೀ ಇದು? ಈ ವಿಡಿಯೋನಿಗೆ ಹೆಂಗಾರು ಮಾಡಿ ಅವ್ನಿಗೆ ತಲುಪಿಸ್ಬೇಕಲ್ಲ. ಈ ಕನ್ನಡದಲ್ಲಿ ಮಾತಾಡೋದು ಅವ್ನಿಗೆ ಅರ್ಥ ಆಗುತ್ತೆ ಆಗಲ್ಲ.
ಇದನ್ನಿಗೆ ಟ್ರಾನ್ಸ್ಲೇಷನ್ ಮಾಡಿ ಒಂಚೂರು ಹೇಳೋ ರೀತಿ ವ್ಯವಸ್ಥೆ ಮಾಡ್ತೀರಾ? ಹಾಂ, ಪಾಪ ರಾಹುಲು ಈಗ ನೆಕ್ಸ್ಟ್ ಏನು ಮಾಡ್ತಾರೆ? ಇವತ್ತು ಭಾನುವಾರ, ಇವತ್ತು ಭಾನುವಾರ ಏನು ಹಾಕ್ಕೊಂಡವ್ರೆ ಕಾರ್ಯಕ್ರಮ, ಡೆಲ್ಲಿನಲ್ಲಿ ರಾಮಲೀಲಾ ಮೈದಾನದಲ್ಲಿ ಚೋರಿ, ವೋಟ್ ಚೋರಿ ಅಂತ ಅಂದ್ಕೊಂಡು ಫಂಕ್ಷನ್ ಮಾಡ್ತಾವ್ರಂತೆ. ವೋಟ್ ಚೋರಿಗೆ ಕರ್ನಾಟಕದಿಂದ ಸುಮಾರು ಒಂದು 10,000 ಜನ ಹೋಗವ್ರೆ ಹೆಂಗಂತ ಕತೆ ಹೇಳ್ತಾವ್ರೆ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕೆಂದರೆ ಟ್ರೈನ್ಗಳೇ ಅಷ್ಟು 10,000 ಜನ ಕರ್ಕೊಂಡು ಹೋಗ್ಬೇಕು ಅಂದರೆ ವಾರಗಟ್ಟಲೆ ಬೇಕು, ಒಂದೇ ದಿನದಲ್ಲಿ ಹೋಗೋಕ್ಕಾಗಲ್ಲ. ಹೆಂಗೆ ಹೋದರು ಇವರು ಅಷ್ಟು ಜನ? ಇಲ್ಲ ಇದಕ್ಕಿಂತ ಕಮ್ಮಿ ಇರ್ಬೋದಾ? ಒಂದು 10 MLAಗಳು ಒಂದು 10-10 ಜನ ಕರ್ಕೊಂಡೋಗಿರ್ಬೋದಾ ಅಂತ ನನ್ನ ಯೋಚನೆ. ಅಲ್ಲೇನೋ ಇನ್ನೂ ನಾನು TV ನೋಡಿಲ್ಲ, TVಲಿ ನೋಡೋಣ ದೆಹಲಿದು ಕಾರ್ಯಕ್ರಮ ಏನೆಲ್ಲ ಆಯಿತು ಅಂತ ನೋಡಿಕೊಂಡು ಆಮೇಲೆ ನಾನು ಮತ್ತೆ ಮಾತಾಡ್ತೀನಿ. ಆದರೆ ಸಿದ್ದರಾಮಯ್ಯನಿಗೆ ಮಾತ್ರ ಆವಾಗವಾಗ ಯತೀಂದ್ರ ಸಿದ್ದರಾಮಯ್ಯ ಮಾಡೋವಂಥದ್ದು ಭಾಳ ಅಪಹಾಸ್ಯ ಆಗ್ತಾಯಿದೆ. ಏನು ಅಂದರೆ ನಮ್ಮಪ್ಪನೇ 5 ವರ್ಷ ಮುಖ್ಯಮಂತ್ರಿ, ಏನು ರಾಜಕೀಯ ಗೊತ್ತು, ಏನು ಎತ್ತ, ಯಾರು ಹೇಳಿದ್ರು, ಯಾರಿಂದ ಹೇಳಿದ್ರೆ ಆಗತ್ತೆ ಅನ್ನೋದು ಆಲೋಚನೆ ಇಲ್ಲದೆ ಇಲ್ಲಿ ಇವ್ರಿಗೆ ಸಿದ್ದರಾಮಯ್ಯನಿಗ ತಲೆ ಕೆಡಿಸೋದು, ಆ ಕಡೆ DK Shivakumar ಹುಚ್ಚನಾಗಿ ಕುಣಿಯೋದು, ಅವ್ರ ಕಡೆಯವರು ಇವತ್ತೆಲ್ಲ ಡೆಲ್ಲಿನಲ್ಲಿ ಹೋಗಿ ಯಾವುದು ಕರ್ನಾಟಕ ಭವನದಲ್ಲಿ ಕೂತಿದ್ದಾರಂತೆ. ಕರ್ನಾಟಕ ಭವನಕ್ಕೆ ಹೋಗಿ ಮತ್ತು ಅಲ್ಲಿಂದ ಅದು ವೋಟ್ ಚೋರಿ ವಿರುದ್ಧ ಹೋರಾಟ ಮಾಡೋಕ್ಕೆ ಹೋಗಿದ್ದಾರೆ. ಯಾರು ವೋಟ್ ಚೋರಿ ಅಂತಂದರೆ ನನಗೆ ಗೊತ್ತಾದಾಗ ಹಿಂದ್ಗಡೆ ಹಿಂದಿನ ಇದರಲ್ಲೆಲ್ಲ ನಾನು ಅದರಲ್ಲಿ ಒಂದು ಇದನ್ನೀಗ ಸೋಲನ್ನು ಕಂಡವನೇ. ಹಾಂ, ಕಾಂಗ್ರೆಸ್ನವರೇ ಚೋರಿನಲ್ಲಿ ನಂಬರ್ 1, ಅದಕ್ಕೆ ಆ ಚೋರಿ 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 ಅಂತ ಹೇಳ್ಕೊಂಡು ತಿರ್ಗಾಡ್ತವ್ರೆ. ಹಾಂ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇಷ್ಟು ಹೇಳಿ ನಾನು ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.